ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ತನುಶ್ರೀ ನರಸಿಂಹ ಜೋಶಿ. ಬಾಡ್ಲುಕೊಪ್ಪ ಸೋಂದ ನನ್ನೂರು. ನಾನು ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಕಲ್ತಿದ್ದೀನಿ. ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಸ್ಟ್ಯಾಂಡರ್ಡ್ ವರೆಗೆ ಕನ್ನಡ ಮೀಡಿಯಂ ಅಲ್ಲೇ ಕಲ್ತಿದ್ದೆ. ಇಲ್ಲಿ ಮಾರಿಕಾಂಬ ಹೈಸ್ಕೂಲಿಗೆ ಬಂದ್ಮೇಲೆ ಇಂಗ್ಲಿಷ್ ಮೀಡಿಯಂನಲ್ಲಿ ಕಲಿತೆ. ನಾನು ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ. ನನ್ಗಿಲ್ಲಿ ಟೀಚರ್ಸ್ ಕಲ್ಸಿದ್ದೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿತ್ತು. ಅಂದ್ರೆ ಅವರು ಕಲ್ಸೋದ್ರ ಜೊತೆಗೆ ನನಗೆ ಡೌಟ್ಸ್ ಬರ್ಲಿ ಬರ್ದೇ ಹೋಗ್ಲಿ, ಒಂದು ಟಾಪಿಕ್ ಕ್ಲಿಯರ್ ಆಗೋ ತನಕ ಅವ್ರು ನಮ್ಗೆ ಬಿಡ್ತಿರ್ಲಿಲ್ಲ. ಸೊ ಪಾಠ ಎಲ್ಲ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿತ್ತು. ಮತ್ತೆ ತುಂಬಾ ಯೂನಿಟ್ ಟೆಸ್ಟ್ ಎಲ್ಲ ಮಾಡ್ತಿದ್ರು. ಮತ್ತೆ ನಾನು ಯಾವ್ದಾದ್ರು ತಪ್ಪು ಮಾಡಿದ್ರೆ ಅದು ಯಾಕೆ ತಪ್ಪು ಮಾಡಿದ್ದೆ, ಮತ್ತೆ ಅದನ್ನ ಯಾಕೆ ತಪ್ಪು ಮಾಡಿದೆ ಅಂತ ನನ್ನ ಹತ್ರ ಕೇಳಿ ನನ್ಗೆ ಸರಿ ಮಾಡಿ ಹೇಳ್ಕೊಟ್ಟಿದ್ರು. ಎಲ್ಲ ಟೀಚರ್ಸಿಗೂ ನಾನು ತುಂಬಾ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನನ್ನ ಪೇರೆಂಟ್ಸಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಈ ಮಾರಿಕಾಂಬ ಬರ್ಬೇಕಿದ್ರೆ ನಾನು ಫುಲ್ಲು ಎಲ್ಲ ಇಲ್ಲಿ ಓದೋರೆಲ್ಲ ಚೆನ್ನಾಗಿರ್ತಾರಲ್ಲ, ನಾನು ಹಂಗೆ ಓದ್ಬೇಕು ಅಂತ ಅನ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲಿರೋ ಟೀಚರ್ಸ್ ಎಲ್ಲ ಇಷ್ಟು ಚೆನ್ನಾಗಿ ಕಲ್ಸೋದಕ್ಕೆ ಇಲ್ಲಿ ಬರೋ ವಿದ್ಯಾರ್ಥಿಗಳಿಗೆ ಅದು ಸಾಧ್ಯ ಆಗುತ್ತೆ ಅಂತ. ನಾನು ದಿನಕ್ಕೆ ಇಷ್ಟು ಇಷ್ಟು ಅಷ್ಟಂತ ಓದೋದ್ಕಿಂತ ಅವತ್ ಕಲ್ಸಿದ್ದನ್ನ ಅವತ್ತು ಎಷ್ಟು ಓದಿದೆ ಅಂತ ನನ್ಗೆ ಗೊತ್ತಿಲ್ಲ. ಬಟ್ ಹೋಮ್ವರ್ಕ್ ಅನ್ನ ಮಾತ್ರ ನಾನು ಅವತ್ ಕೊಟ್ಟಿದ್ದನ್ನ ಅವತ್ತೇ ಕಂಪ್ಲೀಟ್ ಮಾಡಿದ್ದೆ. ಒಂದಿನಾನು ಹೋಮ್ವರ್ಕ್ ಆಗ್ಲಿ ನೋಟ್ಸ್ ಆಗ್ಲಿ ಬಿಡ್ಲಿಲ್ಲ. ಬಟ್ ಕಲ್ಸಿದ್ದನ್ನ ಎಷ್ಟು ಅವತ್ತೇ ಓದಿದ್ದೀನಿ ಗೊತ್ತಿಲ್ಲ, ಬಟ್ ಹೋಮ್ವರ್ಕ್ನೆಲ್ಲ ಅವತ್ತೇ ಮಾಡಿದೀನಿ. ಆಮೇಲೆ ಒಂದ್ಸಲ ರಿವೈಸ್ ಅಂತೂ ಮಾಡ್ತಿದ್ದೆ ಅವತ್ತನೇ ಹೇಳಿದ್ದನ್ನ. ಆಮೇಲೆ ಟೆಸ್ಟ್ ಎಲ್ಲ ತುಂಬಾ ಮಾಡ್ತಿದ್ರು. ಅದರಲ್ಲಿ ತಪ್ಪಾಗಿರೋದನ್ನ ಮತ್ತೆ ಸರಿ ಮಾಡಿ ಸಾಲ್ವ್ ಮಾಡ್ಕೊಳ್ತಿದ್ದೆ. ಟೀಚರ್ಸ್ ತುಂಬಾ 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 ಹೆಲ್ಪ್ ಮಾಡಿದ್ರು. 625ಗೆ 624 ರೀಚ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ನನ್ಗೆ ಯಾವಾಗ 10ತಿಗೆ ಬಂದ್ಮೇಲೆ ಗೊತ್ತಾಗಿದ್ದು, ಅಲ್ಲಿ ತನಕ ಗೊತ್ತಿರ್ಲಿಲ್ಲ. 624 ಬಂದಿದೆ, 1 ಮಾರ್ಕ್ ಹೋಗಿದೆ, ಅದು ಬೇಜಾರಿದೆ. ಆದ್ರೂ 625 ಬಂದಿದೆಯಲ್ಲ ಅನ್ನೋ ಖುಷಿ ನನಗಿದೆ. ನನ್ನ ಟೀಚರ್ಸು ಎಲ್ಲ ತುಂಬಾನೇ ಖುಷಿ ಪಟ್ಟಿದ್ದಾರೆ. ನನ್ನ ಮನೆಯವರು, ಮನೇಲಿ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ನನಗೂ ತುಂಬಾ ಖುಷಿ ಆಗ್ತಿದೆ 624 ಬಂದಿದ್ದಕ್ಕೆ. ಟೀಚರ್ಸ್ ಹೆಲ್ಪ್ ಇಲ್ಲದೆ ಹೋದ್ರೆ ಇದು ಸಾಧ್ಯ ಇರಲಿಲ್ಲ. ಮತ್ತೆ ನಾನು ಯಾವ ಟ್ಯೂಷನ್ಗೆ ಹೋಗ್ಲಿಲ್ಲ ಆಗಿತ್ತು. ಅಂದ್ರೆ ಇಲ್ಲಿ ಮಾರಿಕಾಂಬಾದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಇಷ್ಟು ಚೆನ್ನಾಗಿ ಸಾಧನೆ ಮಾಡ್ಬೋದಾ ಅಂತ ಕೇಳ್ಬೋದು. ಬಟ್ ಗೌರ್ಮೆಂಟ್ ಸ್ಕೂಲಲ್ಲೂ ಇಷ್ಟು ಸಾಧನೆ ಮಾಡುವಂತ ಸ್ಟೂಡೆಂಟ್ಸ್ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಮಾರಿಕಾಂಬದಲ್ಲಿ ಯಾವಾಗ್ಲೂ ಹಿಂಗೆ ರ್ಯಾಂಕ್ಸ್ ಬರ್ತಾ ಇತ್ತು. ಹಾಗೆ ನಾನು ಒಬ್ಬ ವಿದ್ಯಾರ್ಥಿನಿ ಆಗಿದ್ದೀನಿ ಈ ರ್ಯಾಂಕ್ ಲಿಸ್ಟ್ ಅಲ್ಲಿ ಅಂತ ಹೇಳಿ ತುಂಬಾ ಖುಷಿ ಪಡ್ತೀನಿ. Thank you.